ಸುಬ್ಬಿ, ಏ ಸುಬ್ಬಿ, ನಾನಾ ಹಿಟ್ಟ ಬಿಸಿದಾನೋ ಇಲ್ಲೋ ನೋಡಿ ಬರ್ತಾನ, ಗಿರಣಿಗೆ ಹೋಗತನ್ನ. ಮನೆ ಕಡೆ ಹುಷಾರ, ನಾ ಅದು ಒಳಗೆ ಹೊಕ್ಕಾವ. ಸುಬ್ಬಿ, ಅಯ್ಯೋ, ಹೀಗೇನಾತವ? ಊನು ಅನ್ವಾಳ, ಆನು ಅನ್ವಾಳ, ಏನೋ ಅನ್ವಾಳ, ಗಪ್ಪ ಕೂತ ಸಪ್ಪಗ ಮಾರಿ ಮಾಡ್ಕೊಂಡ. ಸುಬ್ಬಿ, ಏ ಸುಬ್ಬಿ, ಹೇಳೋದು ಕೇಳ್ಸತೈತಿ ಇಲ್ಲ?
ಹ್ಞೂ ಹ್ಞೂ ಅತ್ತಿ, ಏನಾತ ಅತ್ತಿ, ಏನಾತ?
ನನಗೇನಾಗಿಲ್ಲ, ನಿನಗೇನಾಗೈತಿ ಹೇಳ ಮೊದಲ. ನಾ ಏನು ಹೇಳಿನಿ ಕೇಳಿಸ್ತಾವ ಇಲ್ಲ? ಹಾ, ಹಂಗ್ಯಾಕೆ ಮಾರಿ ಮಾಡ್ಕೊಂಡು ಕೂತಿ ಹೇಳು, ಏನಾತ?
ಏನಂದಿ? ಏನಂದಿ ಅತ್ತಿ, ಏನಂದಿ? ಇನ್ನೊಮ್ಮೆ ಹೇಳಿ, ಏನು ಕೇಳಿಸ್ಲಿಲ್ಲ.
ನಾನು ಆ ಹಿಟ್ಟ ಬಿಸಿದಾನ ಇಲ್ಲ ನೋಡಿ ಬರಾಕ್ ಹೋಗತ್ತಾನು, ಬಿಸಾನ ಗಿರಿಗಿನಿಗಿ ಮನೆ ಕಡೆ ಹುಷಾರು, ನಾ ಅದು ಒಳಗೆ ಹೊಕ್ಕಾವ ಅಂತ ಹೇಳಿನ್ಯಾ. ಒದ್ರಿ ಒದ್ರಿ ಹೇಳಿ ನೀನು ಕೇಳಿಸ್ಲಿಲ್ಲ, ಯಾವ ಲೋಕದಾಗ ಕೂತಿದ್ದೆ?
ಹ್ಞೂ ಹ್ಞೂ ಅತ್ತಿ, ಆತ ಆತ, ಹೋಗಿ ಬಾ ನೀ, ಹೋಗಿ ಬಾ, ಹೋಗಿ ಬಾ ನೀ.
ನನಗೆ ಗೊತ್ತೈತಿ ನೀನ ಏನೋ ಯೋಚನೆ ಮಾಡತ್ತಿ, ಚಿಂತೆ ಮಾಡತ್ತಿ ಅಂತ ಹೇಳಿ. ಏನಾತ ಹೇಳು, ಯಾಕೆ ಹಂಗೆ ಚಿಂತೆ ಮಾಡ್ಕೊತ ಕೂತಿ? ನಾನು ನಿನ್ನ ತಾಯಿ ಇದ್ದಂಗನ, ನನ್ನ ಮುಂದೆ ಹೇಳ. ಅತ್ತಿ ಸಸಿ ಜಗಳ ಇದ್ದದ್ದನ್ನ ತಗೋ, ಅದೇನ ಮಾಡ್ತಿ? ಏನಾತ ಹೇಳ. ಹಾ, ಯಾಕೆ ಹಂಗೆ ಯೋಚನೆ ಮಾಡ್ಕೊತ ಕೂತಿ?
ಏನಂತ ಹೇಳಿ ಅತ್ತಿ, ನನಗೆ ಲಕ್ಷ್ಮಿ ಚಿಂತೆ ಬರತೈತೆ. ಹೆಂಗದಾಳೋ ಅವ್ರಕಿ ಗಂಡನ ಮನ್ಯಾಗ, ಏನು ಮಾಡತ್ತಾಳೋ ಏನಿಲ್ಲ, ಹುಡುಗ ಚಲೋ ಇದ್ದೋ ಇಲ್ಲ ಏನೋ ಗೊತ್ತಿಲ್ದ ಮದುವೆ ಮಾಡ್ಕೊಂಡು ಹೋಗಿ ಕೂತು ಬಿಟ್ಟಳು ಯವ್ವ ನನ್ನ ಮಗಳ. ಆಕಿದ ಚಿಂತೆ ಮಾಡತ್ತೀನ ಅತ್ತಿ, ಏನು ಮಾಡಲಿ?
ಅದಕ್ಕೆ ಯಾಕೆ ಚಿಂತೆ ಮಾಡತ್ತಿ? ಆಕೆ ಇಷ್ಟಪಟ್ಟ ಮದ್ವೆ ಮಾಡ್ಕೊಂಡು ಹೋಗಿದ್ದಾಳು ಅವ್ನ ಹಿಂಬಾಲಿ. ಅದ್ರಾಗ ನಾವೇನು ಮಾಡೋಕ್ಕಾಗ್ತೈತಿ ಹೇಳು ಸುಬ್ಬಿ ನೀನ? ಹಾ, ನಮಗೊಂದು ಮಾತು ಹೇಳಿಲ್ಲ ಕೇಳಿಲ್ಲ, ಏನು ಮಾಡ್ತಿ ಹೇಳು? ತಾವ ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡು ಹೋಗಿದ್ದಾಳಪ್ಪ ಅಂತಂದ್ರ ಚಲೋ ಇದ್ದಿರ್ತಾಳು ಗಂಡನ ಮನ್ಯಾಗ. ಇಷ್ಟೆಲ್ಲ ನಿನಗೆ ಕಾಳಜಿ ಆಗತೈತಿ ಅಂದ್ರೆ ಫೋನಲ್ಲಿ ಹಚ್ಚಿ ಕೇಳಬೇಕಲ್ಲ ಆಕೆ ನೀವು ಒಂದು ಮಾತು ಮಾತಾಡಂಗಾರ ಫೋನ್ ಹಚ್ಚೆ.
ಹಂಗ ಮಾಡ್ತಾನತ್ತಿ, ಫೋನ್ ಹಚ್ಚಿ ಮಾತಾಡ್ತಾನಿಲ್ಲ ಲಕ್ಷ್ಮಿ ಮೇಲೆ. ಏನು ಮಾಡ್ತಿ, ಹೆತ್ತ ಕಳ್ಳ ಬಿಡಾಕ ಆಗುದಿಲ್ಲ. ಹ್ಞೂ ಆತ ಆತ, ನೀನ ಹೋಗಿ ಬಾ ಅನ್ನತಕ ನಾನು ಫೋನ್ ಹಚ್ಚಿ ಕೇಳ್ತಾನಕಿನ ಏನು ಮಾಡತ್ತಾಳ ಅಂತೇಳಿ.
ಸುಬ್ಬಕ್ಕ.
ಸುಬ್ಬಕ್ಕ. ಓ ಬರ್ರಿ ಬರ್ರಿ ಗಿರ್ಜಕ್ಕ ಪಾರಕ್ಕ ಬರ್ರಿ.
ಏನು ಸುಬ್ಬಕ್ಕ, ಕೆಲಸ ಎಲ್ಲ ಆತು? ಮನ್ಯಾಗಿಂದ ಹೊರಗೆ ಬಂದು ಕೂತಿ ಅಂದ್ರೆ ಕೆಲಸ ಎಲ್ಲ ಮಾಡಿದೆ ಅನ್ಸತೈತೆ. ಏನೋ ಆಗತ್ ಬಿಡ. ನೀನಿ ಆ ಹಡ್ಸುಗಳನ್ನೆಲ್ಲ ಬರಬ್ಬರಿ ಮಾಡಿ ಹೋಗಿದ್ ನೋಡ, ಅವ್ರನ್ನೆಲ್ಲ ಮಾತಾಡತ್ತೀರ ನೋಡ, ಅವ್ರೆಲ್ಲ ಬರಬ್ಬರಿ ಮಾಡಿ ಹೋಗಿದ್ದೆ ಅವ್ರನ್ನೆಲ್ಲ ನೀ. ಆ ಲಕ್ಷ್ಮಿ ಫೋನ್ ಅದು ಹಚ್ಚಿಳ ಇಲ್ಲ, ಆರಾಮ್ದಾಳ ಅಂತ ಗಂಡನ ಮನ್ಯಾಗ?
ಹ್ಞೂ ಹ್ಞೂ ಮನ್ಯಾಗಿನ ಕೆಲಸ ಎಲ್ಲ ಅರ್ಧ ಆಗೈತಿ, ಅರ್ಧ ಐತೆ ಗಿರಿಜಿ. ನಾನ ಲಕ್ಷ್ಮೀದ ಚಿಂತೆ ಬರತ್ತಿತ್ತು, ಅದಕ್ಕಾಗಿ ಹೊರಗಡೆ ಬಂದು ಕೂತೀನಿ. ಈಗ ಫೋನ್ ಹಚ್ಚಿ ಕೇಳ್ತಾನಿಲ್ಲ ಆಕಿನ ಹೆಂಗದಾಳೋ ಆರಾಮ್ದಾಳೋ ಇಲ್ಲೋ ಅಂತೇಳಿ.
ಲಕ್ಷ್ಮಿ ಹಿಂಬಲ್ಲಿ ನಾನು ಮಾತಾಡ್ಬೇಕು ಸುಬ್ಬಕ್ಕ. ನೀ ಮಾತಾಡಿದ ಬಳಕ ನಂಗೊಂದು ಸ್ವಲ್ಪ ಕೊಡ, ಮಾತಾಡ್ತಾನ ನಾನು, ಹೆಂಗದಾಳ ಕೇಳ್ತಾನ. ಹಾ.
ಫೋನ ಎಬಸ್ವಾಳ ಆಕಿ, ರಿಂಗ್ ಆಗತ್ತದ ಕಡೆ ಫೋನ್ ಎಬಸ್ವಾಳ ಆಕಿ. ಓ, ಎಲ್ಲಾರ ಇಟ್ಟ ಕೆಲಸದ ಮಾಡತೈತಿ ಆಮೇಲೆ ಪಾಪ ನನ್ನ ಮಗಳ. ಹಿಂದಿಗಡ್ಸೆ ಹಸ್ತಾನ ಬಿಡತ್ತ, ಫೋನೇ ಎಬಸ್ವಾಳ ಯಾಕೋ. ಆತಂದ್ರೆ ಹಿಂದಿಗಡ್ಸೆ ಫೋನ್ ಹಚ್ಚಿ ಹೇಳಂಗಾರೆ, ನಿಮ್ಮ ಚಿಗೋಗಳು ಇಬ್ಬರು ಕೇಳಾತಿರು ನಿನ್ನ ಅಂತೇಳಿ. ಹಾಂ ಸುಬ್ಬಕ್ಕ, ನನ್ನ ಹೆಸರು ಹೇಳ ಮರಿಬೇಡ, ಲಕ್ಷ್ಮಿ ನಾ ಕೇಳಾತೀನಿ ಅಂತ ಹೇಳ. ಹ್ಞೂ ಆತಾತ ಯವ್ವ, ಹೇಳ್ತಾನು, ನೀವಿಬ್ಬರು ಕೇಳಾತೀರ ಅಂತ ಹೇಳ್ತಾನು. ಮೊದಲಾಗಿ ಫೋನೇ ಎಬ್ಬಿಸಿಲ್ಲ, ಫೋನೇ ಎಬ್ಬಿಸಾಳು, ನನ್ನ ನಿಮ್ಮಲ್ಲೇ ಮಾತಾಡಿಲ್ಲ ಇನ್ನ.
ಯವ್ವ ಲಕ್ಷ್ಮಿ, ಆ ರವಾಪನ ಮುಂದೆ ನನಗೆ ಏನೋ ಅನ್ಗೊಡ್ಸ್ಲಿಲ್ಲ ನೋಡು. ನನ್ನ ಗಂಡದಾನವ, ನಾನು ನನ್ನ ಗಂಡಗೆ ಏನಾರ ಅಂದ್ರೆ ನೋಡ್ರಿ ಅಂತೇಳಿ ರವಾಪನ ಬೇದಲ್ ನೋಡಕ್ಕೆ ಲಕ್ಷ್ಮಿ.
ಮತ್ ಹೌದು, ಗಂಡನ ಎಲ್ಲ ಸರ್ವಸ್ವ ಇರ್ತಾನ. ಗಂಡಗ ಯಾರ ಏನಾರ ಅಂದ್ರ ಸುಮ್ಮನೆ ಇರಬಾರ್ದ. ಅದವ್ವ ಅಪ್ಪ ಆರ ಏನಾತ ಅವ್ರಿಗೂ ಹೇಳಬೇಕ. ಚಲೋ ಮಾಡಿ ನೋಡ್ ಲಕ್ಷ್ಮಿ ಹಂಗಂದ. ನೀ ಏನ್ ಚಿಂತೆ ಮಾಡಬೇಡ ಲಕ್ಷ್ಮಿ. ನಿಮ್ಮ ಅವ್ವ ಅಪ್ಪ ಇದ್ರೆ ಏನು ಇಲ್ದ್ರಕ ಏನ, ನಾ ಅದನ ನಿನ್ನ ಅವನ ಸ್ಥಾನದಾಗ ಅಪ್ಪನ ಸ್ಥಾನದಾಗ. ಇದೇನು ಮನಿ ಐತ್ಲ್ಯಾ, ನೀ ಎಲ್ಲೆಂಗ ನಿನ್ನ ತವ್ರ ಮನ್ಯಾಗ ಇರ್ತಿದ್ಲ್ಯಾ, ಇಲ್ಲಿ ಹಂಗ ಇರ್ನಿ ಆರಾಮ್ ಸರಿ, ಚಿಂತೆ ಮಾಡಬೇಡ ನೀ. ನೀ ನಾನು ಯಾವತ್ತು ಅತ್ತೆ ಅಂತೇಳಿ ನೋಡ್ಬೇಡ ನೀ. ನಾ ನಿನ್ನ ಅವ್ವ ನಿಮ್ಮಪ್ಪ ನಾನ ಅಂತೇಳಿ ಆರಾಮ್ ಸರಿ ತಿಂದು ಉಂಡಿರುತ್ತ ಬಾ ನೀ. ಹ್ಞೂ ಅತ್ತಿ, ನಾ ಅದಕ್ಕೆ ನಮ್ಮ ಅವ್ವ ಅಪ್ಪನ ಬಿಟ್ಟ ಮಹೇಶ್ನ ಕೈ ಹಿಡ್ದ ಬಂದ ನೋಡ್ನ. ಅದಕ್ಕೆ ಮಹೇಶ್ನ ಮದ್ವಿ ಮಾಡ್ಕೊಂಡ್ಯ. ನಮ್ಮ ಅವ್ವ ಅಪ್ಪ ಬೇರೆ ಕಡೆ ನೋಡತ್ತಿರ ನನ್ನ ಗಂಡ, ನಂಗೆ ಬೇಡ, ನನಗೆ ಮಹೇಶ ಬೇಕಂತೇಳಿ ಓಡಿ ಹೋಗಿ ಮದ್ವಿ ಮಾಡ್ಕೊಂಡ ಬಂದು ನಾವಿಬ್ಬರು. ನನಗೆ ಮೊದಲೇ ಹೇಳಿದ್ದಾವ ಮಹೇಶ, ಹಿಂಗಿಂದ ಹಿಂಗ ನಾ ಒಂದು ಹುಡುಗಿನ ಪ್ರೀತಿ ಮಾಡತ್ತಾನೆವ್ವ, ಆಕಿನ ಮದ್ವಿ ಮಾಡ್ಕೋತಾನ ಅಂತ ಹೇಳಿ. ನಾ ಯಾಕೆ ಬೇಡ ಅನ್ಲಿ, ನಾ ಒಪ್ಪಿಗೆ ಕೊಟ್ಟಿ ಬಿಟ್ಟಿದ್ ನೋಡ. ಅದ ನಿಮ್ಮ ಅವ್ವ ಅಪ್ಪ ಏನೋ ಒಪ್ಪಾಕಿಲ್ಲ ಅಂತಂತಂತಂದ. ಹಂಗಾರ ಆಕಿ ಏನು ಹೇಳ್ತಾ ಕೇಳಂತ ಇದ್ ನಾನ. ಆ ಒಂದ ಇಲ್ಲ ಲಕ್ಷ್ಮಿ ಓಡಿ ಹೋಗಿ ಮದ್ವಿ ಮಾಡ್ಕೊರ್ ನಾತಾಳೆವ ಅಂತಂತಂದ. ಆ ತಗೋಪ್ಪ, ಆಕಿ ಹೇಳ್ದಂಗ ಮದ್ವಿ ಮಾಡ್ಕೊ, ನೀನು ಚಲ್ದಂಗ ಇರು, ನಿನಗೂ ಆಕೆ ಬೇಕಾದ್ರೆ ಇಷ್ಟ ಆಗಿರ ಆ ಹುಡುಗಿ ಅಂತ ಹೇಳಿನ್ಯಾ. ನಿಮ್ಮ ಅವ್ವ ಅಪ್ಪರೇ ಅಂತಾರ ಲಕ್ಷ್ಮಿ, ನೀ ಖುಷಿಪ್ಪ ಅದಿಯಪ್ಪ ಅಂತಂದ್ರ ಅವ್ರು ಖುಷಿ ಪಡೆದ್ ಬಿಟ್ಟ ಯಾಕೆ ಬೈಯುದ? ಹಾ, ಈಗ ನಾ ಖುಷಿ ಪಡಾತಿಲ್ಲ. ನನ್ನ ಮಗಗ ನೀ ಇಷ್ಟ ಆಗಿದೆ ಅಂತಂದ್ರೆ ಇನ್ನೇನು ಮಾಡ್ದೈತೆ ಹೇಳು? ನನ್ನ ಮಗನ ಖುಷಿ ಒಳಗ ನನಗೆ ನಾ ಖುಷಿ ಅದನು. ನಿಮ್ಮ ಅವ್ವ ಅಪ್ಪನೂ ಖುಷಿ ಪಡ್ಬೇಕಲ್ಲ. ಯಾಮಲತ್ತಿ, ನಮ್ಮ ಅವ್ವ ಅಪ್ಪ ಒಂದಿಟ ಹಳಿ ಕಾಲ್ದಾರಲ್ಲ ಅವ್ರ, ಅದಕ್ಕಾಗಿ ಹಂಗೆ ಯೋಚನೆ ಮಾಡ್ತಾರತ್ತಿ. ಹ್ಞೂ, ಹೋಗ್ ಹೋಗ, ಒಳಗೆ ಹೋಗು, ಕೈ ಕಾಲ ಮುಚ್ಚಿ ತೊಳ್ಕೊಳಕ್ ಹೋಗಿ, ಬ್ಯಾಸರ ಬಂದಿರ್ಬೇಕು ನಿನಗೂ, ತಕೊಂಡ್ ಅರೆಸ್ಟ್ ಮಾಡೋಕೆ ಹೋಗಿ ನೀನು.
ಯವ್ವ, ನೀನು ಹೆಂಗೆ ಆಕಿಗೆ ಹೋಗನ್ನತ್ತಿ ಹೇಳು? ಆಕಿಗೆ ಹೆಂಗೆ ಗೊತ್ತಾಗಬೇಕು ಯಾವ ರೂಮ್ದಾಗ ಹೋಗ್ಬೇಕು ಯಾವ ರೂಮ್ದಾಗ ಇಲ್ಲ ಅಂತೇಳಿ? ಈಗೇನೆ ಬಂದಾಳ ಆಕಿ, ಆಕಿಗೆ ಗೊತ್ತಾಗಕ್ಕೆ ಬೇಕೋ ಬ್ಯಾಡೋ? ಹಾಂ, ನಾ ಹೋಗಿ ತೋರಿಸಿ ಬರ್ತಾನೆ ಇಲ್ಲ, ಆಕಿಗೆ ಹೇಳಿ ಬರ್ತಾನೆ ಇದ ನಮ್ಮ ರೂಮ್ ಅಂತೇಳಿ.